ಕುಮಾರಸ್ವಾಮಿ ಅನ್ನೋರು ಅವರ ಇಡೀ ಕುಟುಂಬ ಸಾವನ್ನಪ್ಪಿದ್ದಾರೆ ಕುಮಾರಸ್ವಾಮಿ ಅವರ ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಹೆಣ್ಣು ಮಕ್ಕಳು ಇಬ್ಬರು ಮಕ್ಕಳು ಅವರು ಇಬ್ಬರು ಕೂಡ ಈ ಗ್ಯಾಸ್ ಲೀಕ್ ಆಗಿ ಅದರಿಂದ ಸಫೋಕೇಶನ್ ಆಗಿ ಅವ್ರಿಗೆ ಸತ್ತಿದ್ದಾರೆ ಗಂಡ ಹೆಂಡ್ತಿರು ಒಳಗಡೆ ಮಲಗಿದ್ರು ಹೆಣ್ಮಕ್ಳು ಹೊರಗಡೆ ಮಲಗಿದ್ರು ಹೆಣ್ಮಕ್ಳು ಓದ್ತಾ ಇದ್ದಂಥ ಮಕ್ಕಳು ಅವರು ಇಡೀ ಕುಟುಂಬ ನಾಶ ಆಗಿದೆ ಅವ್ರ ತಂದೆ ತಿಮ್ಮಯ್ಯ ಅಂತೇಳಿ ಅವರು ಕಡೂರು ತಾಲೂಕಿನವರು ಸೊ ಅವರು ಬಂದು ಹೋಗಿ ಬಂದು ಮಾಡ್ತಿದ್ರು ಇವರು ಬಂದು ಒಂದು ಇಪ್ಪತ್ತು ವರ್ಷದ ಹಿಂದೆ ಬಂದಿದ್ದಾರೆ ಇಲ್ಲಿ ಸ್ವಂತ ಮನೆ ಮಾಡ್ಕೊಂಡು ಅಲ್ಲಿ ತಂಗಿಗೆ ಮತ್ತೆ ಬೇರೆ ಭಾಗ ಮಾಡ್ಕೊಂಡು ಸ್ವಂತ ಮನೆ ಮಾಡ್ಕೊಂಡಿದ್ದಾರೆ ಚಿಕ್ಕ ಮನೆ ಚಿಕ್ಕಮನೆಯಲ್ಲಿ ವಾಸ ಮಾಡ್ಕೊಂಡು ಅವರ ಮಡಿವಾಳರು ಕಸುಬು ಬಟ್ಟೆ ಒಗೆಯೋದು ಇಸ್ತ್ರಿ ಮಾಡೋದು ಈ ಕಸುಬು ಮಾಡ್ಕೊಂಡಿದ್ದು ಕಾಲ ಕಾಲಾಗಿದ್ದಾರೆ ನಾನು ಅದಕ್ಕೆ ವಿಸಿಟ್ ಮಾಡಿ ಅವರಿಗೆ ಸಾಂತ್ವನ ಆಗೋಣ ತಂದೆ ತಾಯಿಗಳಿಗೆ ಅಂತೇಳಿ ಇಲ್ಲಿ ಅವ್ರ ತಂದೆ ಇದ್ದಾರೆ ಅವ್ರ ಸಿಸ್ಟರ್ ಇದ್ದಾರೆ ಒಬ್ಬರು ಸಿಸ್ಟರ್ಸು ಆಮೇಲೆ ಅತ್ತೆ ಮಾವ ಇದ್ದಾರೆ ಸಾಂತ್ವನ ಹೇಳಿದ್ದೀವಿ ಅವರಿಗೆ ಪರಿಹಾರ ಒಬ್ಬೊಬ್ಬರಿಗೆ ಮೂರು ಮೂರು ಲಕ್ಷ ರೂಪಾಯಿನಂತೆ ಹನ್ನೆರಡು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಹನ್ನೆರಡು ಲಕ್ಷ ನಮ್ಮ ಆಗಲೇ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಅನೌನ್ಸ್ ಮಾಡಿದ್ದಾರೆ ಸೊ ನಾನು ಅದನ್ನು ಅನುಮೋದನೆ ಮಾಡ್ತಾ ಇದ್ದೀನಿ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ कर्नाटक तक